ಈಗ ಸಪ್ತಧಾತುಗಳು ಅಂತಂದರೆ ರಸ, ರಕ್ತ, ಮಾಂಸ, ಅಸ್ಥಿ, ಮಜ್ಜೆ, ಮೇದ, ಶುಕ್ರಧಾತು ಇವೆಲ್ಲ ಇವೆ ಅಲ್ವಾ? ಸೊ ಇವುಗಳು ಎಲ್ಲದ್ರ ಮೇಲೂ ಪರಿಣಾಮ ಬೀರಿದ್ರೆ ಮಾತ್ರ ಕ್ಯಾನ್ಸರ್ ಬರುತ್ತೆ ಅಂತಲ್ಲ. ಇದಿಷ್ಟರಲ್ಲಿ ಯಾವುದಾದ್ರೂ ಒಂದು ಎರಡರ ಮೇಲೆ ಪರಿಣಾಮ ಬೀರಿದ್ರೂ ಅದಕ್ಕೆ ಸಂಬಂಧಪಟ್ಟಂಥ ಕ್ಯಾನ್ಸರ್ ಶುರುವಾಗುತ್ತೆ, ಅರ್ಬುದ ಶುರುವಾಗುತ್ತೆ. ಸೊ ಇದು ಕ್ಯಾನ್ಸರ್ನ ಮೂಲ ಕಾರಣ. ಹಾಗೆ ನಾವು ನೋಡ್ತಾ ಹೋಗೋದಾದರೆ, ಸೊ ಈಗ ಲ್ಯೂಕೆಮಿಯಾ ಅಂತ ತಾವೆಲ್ಲರೂ ಕೇಳಿರ್ತೀವಿ, ಅಂದರೆ ರಕ್ತದ ಕ್ಯಾನ್ಸರ್ ಅಂತ ಕೇಳಿರ್ತೀವಿ. ಈ ರಕ್ತದ ಕ್ಯಾನ್ಸರ್ಗೆ ಮೂಲ ಕಾರಣ ಏನಪ್ಪ ಅಂತಂದರೆ, ತ್ರಿದೋಷಗಳಲ್ಲಿ ಮೊದಲು ಸಮಸ್ಯೆ ಶುರುವಾಗುತ್ತೆ. ಆ ಸಮಸ್ಯೆಯಿಂದಾಗಿ ರಸ ಮತ್ತು ರಕ್ತ, ಸಪ್ತಧಾತುಗಳಲ್ಲಿ ರಸ ಮತ್ತು ರಕ್ತದ ಕ್ಷೀಣತೆ ಶುರುವಾಗುತ್ತೆ. ಈ ಎರಡು ಸಪ್ತಧಾತುಗಳ ಕ್ಷೀಣತೆ ಶುರುವಾಗುತ್ತೆ. ಈ ಎರಡು ಸಪ್ತಧಾತುಗಳ ಕ್ಷೀಣತೆಯಿಂದ ಬ್ಲಡ್ ಕ್ಯಾನ್ಸರ್ ಶುರುವಾಗುತ್ತೆ. ರಕ್ತದಲ್ಲಿರುವಂಥ ಜೀವಕೋಶಗಳ ವಿಭಜನೆ ಅತಿ ವೇಗವಾಗಿ ಆಗ್ಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ದೇಹ ತನ್ನ ಇಂಬ್ಯಾಲೆನ್ಸನ್ನು ಶುರು ಮಾಡಿಕೊಳ್ಳುತ್ತೆ. ರೋಗ ನಿರೋಧಕ ಶಕ್ತಿ ಅತಿ ಶೀಘ್ರವಾಗಿ ಕುಂದುತ್ತೆ. ಸೊ ಯಾವ ವ್ಯಕ್ತಿಗೆ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾನೋ ಆ ವ್ಯಕ್ತಿ ಬೇಗ ತನ್ನ ತೂಕವನ್ನು ಕಳ್ಕೊಳ್ತಾನೆ. ಅವನಿಗೆ ಮಾಂಸಖಂಡಗಳಲ್ಲಿ ನಿಶಕ್ತಿ ಶುರು ಆಗುತ್ತೆ, ಅವನ ಚಲನವಲನಗಳಲ್ಲಿ ಕಷ್ಟ ಆಗುತ್ತೆ, ಉಸಿರಾಟಕ್ಕೆ ಕಷ್ಟ ಆಗುತ್ತೆ. ಸೊ ಹೀಗೆ ಚರ್ಮ ತನ್ನ ಕಾಂತಿಯನ್ನು ಕಳ್ಕೊಳ್ಳುತ್ತೆ, ಸುಕ್ಕಿಡಿಯೋಕೆ ಬರುತ್ತೆ. ಚಿಕ್ಕ ವಯಸ್ಸಿನಲ್ಲೇ ಚರ್ಮ ಸುಕ್ಕಿಡಿಯೋದಕ್ಕೆ ಶುರು ಆಗುತ್ತೆ, ನಿಶಕ್ತಿ, ಏನು ಮಾಡಲಿಕ್ಕೂ ಉತ್ಸಾಹ ಇರೋದಿಲ್ಲ. ಸೊ ಈ ಎಲ್ಲ ಮೂಲ ಕಾರಣಗಳು ಈ ಲುಕೇಮಿಯಾ ಸಮಸ್ಯೆಯಲ್ಲಿ ಬರುತ್ತೆ, ಅಂದರೆ ರಕ್ತದ ಕ್ಯಾನ್ಸರಲ್ಲಿ ಬರುತ್ತೆ. ಇದಕ್ಕೆ ಮೂಲ ಕಾರಣ ಹಾಗಾದರೆ ರಕ್ತ ಮತ್ತು ರಸ, ಈ ಎರಡು ಸಪ್ತಧಾತುಗಳಲ್ಲಿನ ಕ್ಷೀಣತೆ ಅಂತ ಹೇಳ್ಬೋದು. ಇನ್ನೊಂದು ಈ ಲಿಂಪೋಮಾ ಅಂತ ಹೇಳಿದ್ವಿ. ಸೊ ಈ ಲಿಂಪೋಮಾ ಥರದ್ದು ಗೆಡ್ಡೆಗಳು ಕಾಣಿಸ್ಕೊಳ್ಳುವಂಥದ್ದು, ಅಂದರೆ ಮೆದುವಾದ ಗೆಡ್ಡೆಗಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇರುತ್ತೆ, ಒಂದೇ ಜಾಗದಲ್ಲಿ ಇರೋದಿಲ್ಲ. ಅದು ಒಂದೇ ಜಾಗದಲ್ಲಿ ಇದ್ದರೂ ಕೂಡ ತುಂಬ ಗಟ್ಟಿಯಾಗಿರಲ್ಲ, ಮೆದುವಾಗಿರುತ್ತೆ. ಸೊ ಇಂತಹ ಗೆಡ್ಡೆಗಳಿಂದ ಬರುವಂಥ ಕ್ಯಾನ್ಸರ್ಗೆ ನಾವು ಯಾವ ಸಮಸ್ಯೆ ಇರ್ಬೋದು ಅಂತಂದರೆ, ಸೊ ಇಲ್ಲಿ ಸಪ್ತಧಾತುಗಳಲ್ಲಿ ಮೇಧ ಅಂತ ಹೇಳ್ತೀವಿ. ಸೊ ಮೇಧ ಮತ್ತು ರಸ, ಸೊ ಈ ಎರಡು ಸಪ್ತಧಾತುಗಳಲ್ಲಿ ಸಮಸ್ಯೆ ಬಂದಾಗ ಇಂತಹ ಒಂದು ಲಿಂಫೋಮಾ ಥರದ ಒಂದು ಮೆದುವಾದಂಥ ಗೆಡ್ಡೆಗಳಿಂದ ಈ ಒಂದು ಅರ್ಬುದದ ಒಂದು ಲಕ್ಷಣ ಆಗಿರುತ್ತೆ. ಮೆದುವಾದ ಗೆಡ್ಡೆಗಳು ಕಾಣಿಸ್ಕೊಳ್ಳುವಂಥದ್ದು ಅರ್ಬುದದ ಒಂದು ಲಕ್ಷಣ ಆಗಿರುತ್ತೆ. ಸೊ ಈ ಮೆದುವಾದ ಗೆಡ್ಡೆಗಳೇ ಆಗಿದ್ರೂ ಕೂಡ ಸೊ ಇವೇನು ಮಾಡ್ಬೋದು, ಇಂತಹ ಗೆಡ್ಡೆಗಳು ನಮ್ಮ ತುಂಬ ಅವಶ್ಯಕವಾಗಿ ನಮ್ಮ ದೇಹದಲ್ಲಿ ಏನಾದರೂ ಕೆಲಸ ಮಾಡುವಂಥ ಆರ್ಗನ್ಸ್ ಏನಿದೆ, ನಮ್ಮ ಹೃದಯ ಮತ್ತು ಮೆದುಳು, ಇಂಥ ಕಡೆ ಏನಾದರೂ ಆಯಿತು ಅಂತಂದರೆ, ಇಲ್ಲ ಶ್ವಾಸಕೋಶದ ಒಳಗಡೆ ಆಯಿತು ಅಂತಂದರೆ, ಸೊ ಅಲ್ಲಿ ನಮಗೆ ಅದು ಮೇಜರ್ ಸಮಸ್ಯೆಯನ್ನು ಶುರು ಮಾಡುತ್ತೆ. ಸೊ ಇನ್ನು ಗಟ್ಟಿಯಾದ ಗೆಡ್ಡೆಗಳಿಂದ ಕೂಡಿರ್ತಕ್ಕಂಥ ಅರ್ಬುದ, ಕ್ಯಾನ್ಸರ್ ಅಂತ ಹೇಳ್ಬೋದು. ಇದು ಏನಾಗುತ್ತೆ, ಈಗ ನಮಗೆ ಕರೆಕ್ಟಾಗಿ ಗೋಚರ ಆಗ್ತಾ ಇರುತ್ತೆ. ಇದು ಜಾಸ್ತಿ ಜನಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು, ಈ ಒಂದು ಲಕ್ಷಣ ಹೆಚ್ಚಿನ ಜನಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು. ಸೇ ಫಾರ್ ಎಕ್ಸಾಂಪಲ್ ಏನು ಹೇಳ್ಬೋದು ಅಂತಂದರೆ ಸ್ತನ ಕ್ಯಾನ್ಸರು. ಸೊ ಸ್ತನ ಕ್ಯಾನ್ಸರು ಸ್ತನಗಳಲ್ಲಿ ಗೆಡ್ಡೆಗಳಾಗುವಂಥದ್ದು ಗೋಚರಿಸುತ್ತದು, ಅಥವಾ ಗಟ್ಟಿ ಗಟ್ಟಿಯಾಗಿ ಸಿಗ್ತಾ ಇರುತ್ತೆ, ಅದು ನೋವನ್ನು ಕೊಡುತ್ತೆ ತುಂಬ. ಮತ್ತು ಅದರಿಂದ ಒಂದು ರೀತಿ ಇರಿಟೇಷನ್ಸ್ ಶುರುವಾಗುತ್ತೆ ದೇಹದಲ್ಲಿ. ಸೊ ಅದು ದಪ್ಪ ಆಗ್ತಾ ಹೋಗುತ್ತೆ. ಸೊ ಇದ್ದಷ್ಟೇ ಸೈಜ್ ಇರೋದಿಲ್ಲ, ದಪ್ಪ ಆಗ್ತಾ ಹೋಗುತ್ತೆ. ಸೊ ಅದರಿಂದ ದಪ್ಪ ಆದಾಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತವೆ ಒಂದು. ಇನ್ನು ಪ್ರೋಸ್ಟೇಟ್ ಕ್ಯಾನ್ಸರು, ಗರ್ಭಕೋಶದಲ್ಲಿ, ಗರ್ಭಾಶಯದಲ್ಲಿ, ಸೊ ಅಲ್ಲಿ ಉಂಟಾಗುವಂಥ ಗೆಡ್ಡೆಗಳು. ಸೊ ಇವೂ ಕೂಡ ಹಲವಾರು ಸಮಸ್ಯೆಯನ್ನು ಕೊಡ್ತವೆ, ತುಂಬ ಪೇಯ್ನ್ಫುಲ್ ಆಗಿರುತ್ತೆ. ಸೊ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಪ್ರತಿ ದಿವಸ ನೋವನ್ನು ಅನುಭವಿಸ್ತಾನೆ ಇರ್ತಾರೆ. ಸೊ ಬೇರೆ ಬೇರೆ ಲಕ್ಷಣಗಳು ಕೂಡ ಇರುತ್ತೆ. ಸೊ ಅದರಿಂದ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು ಇದು. ಸೊ ಇನ್ನು ಈ ಗೆಡ್ಡೆಗಳಲ್ಲಿ ಆಗ್ಬೋದು ಅಂದರೆ ಇನ್ನು ಲಿವರಲ್ಲಿ ಕೂಡ ಆಗ್ಬೋದು, ಲಿವರ್ ಅಕ್ಕಪಕ್ಕದಲ್ಲಿ ಆಗ್ಬೋದು, ಇನ್ನು ಕರುಳಿನಲ್ಲಿ ಆಗ್ಬೋದು, ದೇಹದ ಯಾವುದೇ ಭಾಗದಲ್ಲಿ ಆಗ್ಬೋದು ಇಂತಹ ಗೆಡ್ಡೆಗಳನ್ನು, ಗಂಟಲಿನಲ್ಲಿ ಕೂಡ ಆಗ್ಬೋದು. ಸೊ ಇದು ಕೂಡ ಒಂದು ಲಕ್ಷಣ, ಒಂದು ಮಾದರಿ ಅಂತ ಹೇಳ್ಬೋದು, ಅರ್ಬುದದ ಒಂದು ಮಾದರಿ ಅಂತ ಹೇಳ್ಬೋದು. ಹೀಗೆ ಒಂದು 3-4 ಪ್ರಕಾರಗಳಲ್ಲಿ ನಾವು ಅರ್ಬುದವನ್ನು ನಾವು ಗುರುತಿಸಿಕೊಳ್ಳಲಿಕ್ಕೆ ಸಾಧ್ಯ ಅಂತ. ಇನ್ನು ಲಕ್ಷಣಗಳು ಹೇಗಪ್ಪ ಇರುತ್ತೆ ಅಂತಂದರೆ, ನಾನು ಆಗಲೇ ನಿಮಗೆ ಹೇಳಿದಾಗೆ ರಕ್ತದಲ್ಲಿ ನಮಗೇನಾದರೂ ಬಂತು, ಲುಕೇಮಿಯಾ ಥರದ ರಕ್ತದ ಕ್ಯಾನ್ಸರ್ ಬಂತು ಅಂತಂದರೆ ಬೇಗ ಕ್ಷೀಣ ಆಗುವಂಥದ್ದಿರುತ್ತೆ, ಬೇಗ ಸುಸ್ತಾಗ್ತಾ ಇರ್ತಾರೆ. ಇನ್ನು ಮೇಧ ಸಂಬಂಧಪಟ್ಟ ಹಾಗೆ ರಸ ಮತ್ತು ಮೇಧದಲ್ಲಿ ಸಂಬಂಧಪಟ್ಟಂಥ ಈ ಲಿಂಫೋಮಾ ಥರದ ಸಮಸ್ಯೆಗಳು ಬಂದಾಗ ಏನಾಗ್ಬೋದು ಅಂತಂದರೆ, ಅಲ್ಲಲ್ಲೇ ದೇಹದಲ್ಲಿ ಕೈಗಳ ಮೇಲೆ, ಕಾಲಿನ ಮೇಲೆ, ಇಡೀ ದೇಹದಲ್ಲಿ ಅಥವಾ ದೇಹದ ಯಾವುದಾದ್ರೂ ಒಂದು ಎರಡು ಭಾಗದಲ್ಲಿ ಮೆದುವಾದಂತಹ ಗೆಡ್ಡೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇವು ಹೆಚ್ಚಿಗೆ ನೋವನ್ನು ಏನೂ ಕೊಡೋದಿಲ್ಲ, ಕೆಲವರಿಗೆ ಏನೂ ಸಮಸ್ಯೆಯೇ ಆಗೋದಿಲ್ಲ. ಸೊ ಜೀವನ ಪರ್ಯಂತ ಗೆಡ್ಡೆಗಳಿರ್ತವೆ, ಅವರು ಕಾಲಾವಧಿ ಮುಗಿದ ಮೇಲೆ ಆಯ್ತಷ್ಟೇ, ಅದು ಅದರ ಬಗ್ಗೆ ಏನು ಚಿಂತೆ ಮಾಡುವಾಗಲ್ಲ, ಅದಕ್ಕೆ ಯಾವುದೇ ಚಿಕಿತ್ಸೆನೂ ಕೂಡ ಕೆಲವರು ಮಾಡ್ಕೊಳ್ಳದೆ ಇರೋದನ್ನು ಕೂಡ ನಾವು ನೋಡಿದ್ವಿ. ಸೊ ಹೀಗೂ ಕೂಡ ಇರುತ್ತೆ. ಅದು ಯಾವುದೇ ಸಮಸ್ಯೆಯನ್ನು ಹೆಚ್ಚು ಮಾಡದೇ ಇರ್ಬೋದು. ಸಮಸ್ಯೆಯನ್ನು ಮಾಡೋದೇ ಇಲ್ಲ ಅಂತ ನಾವು ನೆಗ್ಲೆಕ್ಟ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಅದು ನಿರ್ನಾಳ ಗ್ರಂಥಿಗಳ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ನಮ್ಮ ಅವಯವಗಳ ಅಂಗಾಂಗಗಳೇನಿವೆ ಒಳಗಡೆ, ಅದರ ಪಕ್ಕದಲ್ಲಿ ಏನಾದರೂ ಆಯಿತು ಅಂತಂದರೆ ಖಂಡಿತವಾಗಿಯೂ ಅದು ಸಿವಿಯರ್ ಪ್ರಾಬ್ಲಮನ್ನೇ ಶುರು ಮಾಡೇ ಮಾಡುತ್ತೆ. ಇನ್ನು ಇದರಲ್ಲಿ ಯಾವ್ಯಾವುದನ್ನು ನಾವು ಗುರುತಿಸ್ಕೊಳ್ಬೇಕು ಅಂದರೆ, ಯಕೃತ್ತಿನ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಲಿವರ್ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರು, ಎಸೋಫೆಗಲ್ಲಿ ಆಗುವಂತಹ ಕ್ಯಾನ್ಸರು, ಇನ್ನು ಗಂಟಲಿನಲ್ಲಿ ಆಗುವಂಥ ಕ್ಯಾನ್ಸರು, ಇನ್ನು ಪಿತ್ತಕೋಶ ಈ ಭಾಗದಲ್ಲಿ ಆಗುವಂಥದ್ದು, ಇನ್ನು ಇಂಟೆಸ್ಟೈನಲ್ ಒಳಗಡೆ ಆಗುವಂಥದ್ದು, ಇವುಗಳನ್ನೆಲ್ಲ ನಾವು ಈ ಒಂದು ಪ್ರಕಾರದಲ್ಲಿ, ಲಿಂಫೋಮಾ ಪ್ರಕಾರದಲ್ಲಿ ನಾವು ನೋಡ್ಕೊಳ್ಳಿಕ್ಕೆ ಬರುತ್ತೆ. ಇನ್ನು ಅತಿ ಗಟ್ಟಿಯಾಗಿರುವಂಥ ಗೆಡ್ಡೆಗಳು ಅಂತಂದರೆ, ನಾನು ಮುಂಚೆ ಕೂಡ ನಾನು ಹೇಳಿದಾಗೆ ಸ್ತನ ಕ್ಯಾನ್ಸರ್ ಬರ್ಬೋದು, ಅಥವಾ ಪ್ರೋಸ್ಟೇಟಲ್ಲಿ ಕ್ಯಾನ್ಸರ್ ಬರ್ಬೋದು, ಮೂತ್ರ ಕೋಶದಲ್ಲಿ ಬರ್ಬೋದು. ಸೊ ಹೀಗೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಈ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಸೊ ಇನ್ನು ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಸೊ ಇದು ಯಾವುದನ್ನು ನಾವು ತಗೊಂಡಾಗಲೂ ಕೂಡ ಪೇಷಂಟಿಗೆ ತುಂಬಾ ಒಂದು ದೊಡ್ಡ ಒಂದು ಕಷ್ಟ ಆಗ್ತಾ ಇರುತ್ತೆ, ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಪ್ರತಿನಿತ್ಯವೂ ಅವರು ಒಂದು ರೀತಿಯ ಇರಿಟೇಷನ್ಸನ್ನು ಅನುಭವಿಸ್ತಾನೆ ಇರ್ತಾರೆ. ಸೊ ಈ ಎಲ್ಲವೂ ಕೂಡ ಒಂದು ಲಕ್ಷಣಗಳು ಅಂತ ಹೇಳ್ಬೋದು.